ಮೊಟ್ಟ ಮೊದಲನೆಯದಾಗಿ ಏನು ಉಗ್ರರ ತಾಣ ಪಾಕಿಸ್ತಾನ ಇದೆ, ಅದಕ್ಕೆ ಬಹಳ ಒಂದು ದಿಟ್ಟತನದಿಂದ ತಕ್ಕ ಪ್ರತಿಕ್ರಿಯೆ ನೀಡಿರತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಮತ್ತು ವಿಶೇಷವಾಗಿ ಭಾರತೀಯ ಸೇನಾಪಡೆಗಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಭಾಳಷ್ಟು ವರ್ಷಗಳಿಂದ ಪಾಕಿಸ್ತಾನದವರು ಭಾರತನ ಎಲ್ಲೋ ಒಂದು ಕಡೆ ಭಾಳ ಒಂದು ಸುಲಭವಾಗಿ ತಗೊಂಡಿದ್ರು. They taken us for granted. ಇಲ್ಲ, ಭಾರತೀಯರು ಶಾಂತಿ ಪ್ರಿಯರು, ಯಾವತ್ತು ಅವರಾಗವರೇ ಯುದ್ಧಕ್ಕೆ ಇಳಿಯಲ್ಲ, ನಾವೇನೇ ಮಾಡಿದ್ರು ಕೂಡ ಸಹಿಸ್ಕೋತಾರೆ. ಆ ಸಹನೆನೇ ಒಂದೊಂದ್ಸಲಿ ನಮಗೆ ಶಾಪ ಆಗಿತ್ತು. ಇವತ್ತು ಸಹನೆಗೂ ಕೂಡ ಒಂದು ಎಲ್ಲೆ ಇದೆ, ಇದನ್ನು we will not tolerate ಅನ್ನತಕ್ಕಂಥ ಒಂದು ಮೆಸೇಜ್ನ ಭಾಳ ಒಂದು ದಿಟ್ಟತನದಿಂದ ಪಾಕಿಸ್ತಾನಕ್ಕೆ ತಿಳಿಸ್ಕೊಡಲಾಗಿದೆ. ಸೊ ಈ ರೀತಿ ಅವರಿಗೆ ಪಾಠ ಕಲಿಸಿದ್ರೆ ಮಾತ್ರ ಇನ್ನು ಮುಂದಕ್ಕೆ ಪಾಕಿಸ್ತಾನ ಭಾರತೀಯರ ಸಹವಾಸಕ್ಕೆ ಬರಲ್ಲ, ಬರಲು ಕೂಡ್ದು ಅನ್ನತಕ್ಕಂಥ ಭಾವನೆ ನಂದು ಕೂಡ.
ಈಗ ಏರ್ ಸ್ಟ್ರೈಕ್ ಆಗಿ ಸಾಕಷ್ಟು ಜನ ಮೃತಪಟ್ಟಿದ್ದಾರೆ ಸರ್. ಇದು ಮುಂದಿನ ದಿನಗಳಿಂದ ದೊಡ್ಡ ಮಟ್ಟದಲ್ಲಿ ಈ ತರ ಯುದ್ಧ ನಡೆಯುವಂತ ಸಾಧ್ಯತೆ ಇದೆ ಹೇಗೆ?
ನೋಡಿ, ಏರ್ ಸ್ಟ್ರೈಕ್ ಆಗಿ ಯಾವುದು ಸಿವಿಲಿಯನ್ ಟಾರ್ಗೆಟ್ಸ್ನ ನಾವು ಮಾಡಿಲ್ಲ ಅನ್ನತಕ್ಕಂಥದ್ದನ್ನ ಈಗಾಗಲೇ ಡಿಫೆನ್ಸ್ ಮಿನಿಸ್ಟ್ರಿ ಸ್ಪಷ್ಟಪಡಿಸಿದ್ದಾರೆ. ಅಂದರೆ ಅಲ್ಲಿ ಯಾರು ನಾಗರಿಕರು ಸತ್ತಿಲ್ಲ ಅನ್ನತಕ್ಕಂಥದ್ದು, ಅಲ್ಲಿ ಉಗ್ರರು ಮಾತ್ರ, ವಿಶೇಷವಾಗಿ ಎಲ್ಲಿ ಅವರ ಅಡಗುತಾಣಗಳಿತ್ತು ಅದರ ಮೇಲೆ ನಾವು ದಾಳಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ನಾವು ಇದಕ್ಕೆ ಪ್ರತಿ ಉತ್ತರ ಕೊಡ್ತೀವಿ ಅನ್ನತಕ್ಕಂಥ ಒಂದು ಉದ್ದಟತನದ ಮಾತನ್ನ ಈಗಾಗಲೇ ಹೇಳಿದೆ. ಅವರು ಉತ್ತರ ಕೊಟ್ಟರೆ ನಾವು ಅದಕ್ಕೆ ಪ್ರತಿ ಉತ್ತರ ಕೊಟ್ಟೇ ಕೊಡ್ತೀವಿ. ಈಗ ನೀರ್ಗಿಳಿದಾಗಿದೆ, ಇದರಲ್ಲಿ ಚಳಿ ಬಿಸಿಲು ಆಳ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅನ್ನತಕ್ಕಂಥದ್ದು ಅವತ್ತವತ್ತಿನ ಒಂದು ಸಂದರ್ಭಗಳಿಗೆ ಕೇಂದ್ರ ಸರ್ಕಾರ ಮತ್ತು ಭಾರತೀಯ ಸೇನೆ ತಕ್ಕ ಉತ್ತರ ಕೊಡುತ್ತೆ ಅನ್ನತಕ್ಕಂಥ ಕಾನ್ಫಿಡೆನ್ಸ್ ನನಗಿದೆ.
ಸರ್, ಅಂದ್ರೆ ಈ ಒಂದು ಮಧ್ಯೆ ಕಾಂಗ್ರೆಸ್ ಅವರು ಕೂಡ ಒಂದು ಟ್ವೀಟ್ ಮಾಡಿ ಇಮಿಡಿಯೇಟ್ ಆಗಿ ಪೋಸ್ಟ್ ಡಿಲೀಟ್ ಆಗುವಂತ ಮಾಡ್ತಾರೆ ಸರ್. ಅಂದ್ರೆ ಗಾಂಧೀಜಿದು ಒಂದು ವಾಕ್ಯ ಹಾಕೋ ಮುಖಾಂತರ.
ನಿಜ ಏನಂತಂದರೆ ಒಂದು ನಾಗರಿಕರ ಮಧ್ಯ ಒಂದು ಶಾಂತಿ ಇರಬೇಕು ಅನ್ನತಕ್ಕಂಥ ಒಂದು ಟ್ವೀಟ್ ಬಂತು ಅಂತ ನಾನು ಕೂಡ ಕೇಳ್ಪಟ್ಟೆ. ಮಹಾತ್ಮ ಗಾಂಧಿಯವರು ಅವತ್ತಿನ ಸಂದರ್ಭದಲ್ಲಿ ಏನು ಹೇಳಿದ್ರು ಅಂತಂದರೆ, ನಿಜ ಈಗ ಇಂಡಿಯಾ ಪಾಕಿಸ್ತಾನ್ ಯುದ್ಧ ನಡೆಯುತ್ತೆ ಅಂತಲೇ ಇಟ್ಕೊಳ್ಳಿ, ಮುಂಚೆನೂ ನಡೆದಿದೆ. ಈಗ ತಮಗೆ ಜ್ಞಾಪಕ ಇರಂಗೆ 1947, 48 ಮತ್ತು 1965 ಮತ್ತು 1971 ಇಂಡಿಯಾ ಬಾಂಗ್ಲಾದೇಶ್ ವಾರ್ ಅಥವಾ ಪಾಕಿಸ್ತಾನ್ ಕೂಡ ಸರೆಂಡರ್ ಆದಂಥದ್ದು ಮೂರು ಕೂಡ ಅವತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಕೂಡ ಇಂದಿರಾ ಗಾಂಧಿಯವರು ಮಾಡಿದಂಥದ್ದು. ಹಾಗಾಗಿ ಸಿವಿಲಿಯನ್ಸ್ ಮಧ್ಯೆ ಅಂದರೆ ನಾಗರಿಕರ ಮಧ್ಯ ಶಾಂತಿ ನೆಮ್ಮದಿ ಇರಬೇಕು. ಯುದ್ಧಗಳಿಗೆ ಹೋರಾಟ ಮಾಡಲಿಕ್ಕೆ ಸೇನೆಯವರಿದ್ದಾರೆ, ನಮ್ಮ ಭದ್ರತಾ ಪಡೆಗಳಿದ್ದಾವೆ. ನಾಗರಿಕರು ಒಬ್ರಿಗೊಬ್ರಿಗೆ ಮನಸ್ತಾಪ ಮಾಡ್ಕೊಳ್ಳೋದು, ನಾಗರಿಕರಲ್ಲಿ ಒಂದು ಇದು ಬರೋದು, ಮನಸ್ತಾಪಗಳು ಬೇಡ ಅನ್ನತಕ್ಕಂಥದ್ದನ್ನ ಕಾಂಗ್ರೆಸ್ನವರು ಹೇಳಿರೋ ಪ್ರಯತ್ನನೇ ಹೊರತು ಅದರಲ್ಲಿ ಈಗ ಮೂರು ಯುದ್ಧ ಮಾಡಿ ದೇಶನ ಒಂದು ಗೆಲ್ಸ್ಕೊಂಡು ಬಂದಿದ್ದಂಥವ್ರು ಕಾಂಗ್ರೆಸ್ ಸರ್ಕಾರಗಳು ಅವತ್ತಿಂದನೂ. ಆಮೇಲೆ ಕಾಂಗ್ರೆಸ್ ವರಿಷ್ಠರು ಕೂಡ ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ವಿಚಾರದಲ್ಲಿ we stand with the central government, we stand with the arm forces, ಇದರಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಅನ್ನತಕ್ಕಂಥದ್ದು ನಮ್ಮ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಇಲ್ಲಿ ನಮ್ಮ ಸಿದ್ದರಾಮಯ್ಯನವರು, DK Shivakumar ಅವರು ಎಲ್ಲರೂ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ದೇಶದ ಒಂದು ಭದ್ರತೆ ವಿಚಾರ ಬಂದಾಗ there is absolutely no compromise.
ಇನ್ನು ಮುಂದಿನ ದಿನಗಳಲ್ಲಿ ಸರ್, ಅಂದ್ರೆ ಈಗಾಗಲೇ ಮಾಕ್ ಡ್ರಿಲ್ಸ್ಗಳೆಲ್ಲ ಕಡೆ ನಡೀತಾ ಇದೆ.
ಹೌದು.
ಮಾಕ್ ಡ್ರಿಲ್ಸ್ ನಡೀತಾ ಇದೆ.
ಹೌದು, ನಡೀತಾ.
ಯುದ್ಧ ಘೋಷಣೆ ಆಗೇ ಹೋಗುತ್ತಾ ಅಂತ?
ಇದು ನಾವು ಸ್ಪೆಕ್ಯುಲೇಷನ್ ಅಂತಂದರೆ ಹೀಗೇ ಆಗ್ಬೋದು ಹಾಗೆ ಆಗ್ಬೋದು ಅಂತ ಹೇಳಲಿಕ್ಕೆ ಬರಲ್ಲ. ಯಾಕೆ ಅಂದರೆ ಬಹುಶಃ ಇವತ್ತು ಯುರೋಪ್ ರಾಷ್ಟ್ರಗಳಾಗ್ಬೋದು, ಅಮೆರಿಕ ಆಗ್ಬೋದು, ಎಲ್ಲ ಒಂದು ಇಂಟರ್ನ್ಯಾಷನಲ್ ಮಟ್ಟದಲ್ಲೂ ಕೂಡ ಪಾಕಿಸ್ತಾನಕ್ಕೆ ನೀವು ಮಾಡಿರೋ ತಪ್ಪಿಗೆ ಇವತ್ತು ನೀವು ನಿಮ್ಮ ಭಯೋತ್ಪಾದಕರು ಇವತ್ತು ದಾಳಿಗೆ ಒಳಗಾಗಿದ್ದಾರೆ. ಹಾಗಾಗಿ ನೀವು ಇದಕ್ಕೆ ಯಾವುದೇ ರೀತಿಯಾದ ರಿಯಾಕ್ಷನ್ ಮಾಡಿದ್ರೆ, ನಿಜ ಇವತ್ತು ಪಾಕಿಸ್ತಾನ ಇರತಕ್ಕಂಥ ಒಂದು ಹೀನಾಯ ಪರಿಸ್ಥಿತಿ, ಅವರ ಆರ್ಥಿಕತೆ ಆಗ್ಬೋದು, ಇನ್ನೊಂದಾಗ್ಬೋದು, ತಾವು ಗಮನಿಸಿದ್ರೆ ಅವರು 3 ದಿವಸ ಕೂಡ ಯುದ್ಧದಲ್ಲಿ ನಿಲ್ಲಕ್ಕಾಗಲ್ಲ ಅನ್ನತಕ್ಕಂಥದ್ದು ಭಾಳ ಸ್ಪಷ್ಟವಾಗಿದೆ. ಹಾಗಾಗಿ ಪಾಕಿಸ್ತಾನದವ್ರಿಗೆ I think they have sufficient maturity to understand that ನಾವು ಜಾಸ್ತಿ ಭಾರತದ ಜೊತೆಗೆ ಇನ್ನೂ ಕೆಣಕೊಂಡಿದ್ದು ಮುಂದೆ ಹೋದರೆ ಭಾರತಕ್ಕಿಂತ 10 ಪಟ್ಟು ಡ್ಯಾಮೇಜು ಪಾಕಿಸ್ತಾನಕ್ಕಾಗತ್ತೆ ಅಂತ ಅವ್ರಿಗೂ ಕೂಡ ಗೊತ್ತು. ಹಾಗಾಗಿ ಉಗ್ರರ ನೆಲೆ ಏನಿದೆ ಅದನ್ನು ಮಾತ್ರ ದಾಳಿ ಮಾಡಿದೆ ಹೊರತು ಪಾಕಿಸ್ತಾನ ನಾಗರಿಕರಿಗೆ ಯಾರಿಗೂ ಕೂಡ ಇಂಡಿಯನ್ ಆರ್ಮಿ ಏನು ದಾಳಿ ಮಾಡಿಲ್ವಲ್ಲ. ಹಾಗಾಗಿ ಇದಿಷ್ಟಕ್ಕೆ ನಿಲ್ಲತ್ತೆ ಅಂತ ಅನ್ಕೋತೀನಿ.
ಮೋದಿಯವರ ಈ ಒಂದು ನಡೆಗೆ ತಾವು ಏನು
ನಾನು ಹೇಳಿದ್ನಲ್ಲ, ದಿಟ್ಟತನದಿಂದ ಏನು ಈ ಒಂದು ಪಾಕಿಸ್ತಾನಿ ಭಯೋತ್ಪಾದಕರಿಗೆ ಉತ್ತರ ಕೊಟ್ಟಿದ್ದಾರೆ, ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ವಿಶೇಷವಾಗಿ ಕೇಂದ್ರ ಸರ್ಕಾರ ಮತ್ತು ವಿಶೇಷವಾಗಿ ಭಾರತೀಯ ಒಂದು ಸೇನಾಪಡೆಗಳೇನಿದೆ ಅದಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕೆಂದರೆ ಇದು ಕೇವಲ ನಮ್ಮ ವಿಚಾರ ಅಲ್ಲ, ನಮ್ಮ ಮುಂದಿನ ಪೀಳಿಗೆ, ಈಗ ನನ್ನ ಮಗಳು ಕೂಡ ಯಾರೇ ಆಗ್ಬೋದು, ಇದು ಮುಂದಿನ ಪೀಳಿಗೆಗೆ ಒಂದು ಭವಿಷ್ಯದ ವಿಚಾರ, ನಮ್ಮ ದೇಶದ ಒಂದು ಸೆಕ್ಯೂರಿಟಿ ವಿಚಾರ, ಅದರಲ್ಲಿ there is no compromise.